Davanagere ಜಿಲ್ಲೆ ಚನ್ನಗಿರಿ ತಾಲೂಕು ಚನ್ನಗಿರಿ ನಗರದಲ್ಲಿ ನಿನ್ನೆ ರಾತ್ರಿ ಸುರಿದ ಭಾರೀ ಮಳೆಗೆ ಗೋಡೆ ಕುಸಿದು ಹೆಲ್ಮೆಟ್ ಹಾಗೂ ಜರ್ಕಿನ್ ಅಂಗಡಿ ನಾಶವಾಗಿದೆ. 10 ವರ್ಷದಿಂದ ವ್ಯಾಪಾರ ಮಾಡುತ್ತಿರುವ ಸಮಾವುಲ್ಲಾ ಖಾನ್ ಅಂಗಡಿ ಕಳೆದುಕೊಂಡು ಈಗ ಕಂಗಾಲಾಗಿದ್ದಾರೆ. ವರುಣನ ಆರ್ಭಟಕ್ಕೆ ಅಂಗಡಿ ಸಂಪೂರ್ಣ ಕೊಚ್ಚಿಕೊಂಡು ಹೋಗಿದೆ. ಅಂಗಡಿಯಲ್ಲಿದ್ದಂತಹ ಜರ್ಕಿನ್, ಹೆಲ್ಮೆಟ್ ಹಾಗೂ ಕೂಲಿಂಗ್ ಗ್ಲಾಸ್ಗಳೆಲ್ಲವೂ ಜಲಾವೃತವಾಗಿವೆ. ಸುಮಾರು 2 ಲಕ್ಷ ರೂಪಾಯಿ ಮೌಲ್ಯದ ಪದಾರ್ಥಗಳು ಮಳೆ ನೀರಿಗೆ ಹಾನಿಯಾಗಿದ್ದು, ಜೀವಕ್ಕೆ ಆಧಾರವಾಗಿದ್ದ ಅಂಗಡಿ ಕಳೆದುಕೊಂಡು ಇದೀಗ ಸಮಾವುಲ್ಲಾ ಖಾನ್ ದಿಕ್ಕು ತೋಚದಂತಾಗಿದ್ದಾರೆ. ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB News Kannada TV ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, 8971212943. ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, 9964465953. ಇನ್ನು ಬೇಸರದ ಸಂಗತಿ ಎಂದರೆ ಅಂಗಡಿ ಕಳೆದುಕೊಂಡ ಸಮಾವುಲ್ಲಾ ಖಾನ್ಗೆ ಸಹಾಯ ಹಸ್ತ ಚಾಚುವ ಬದಲು ಮಳೆಯಲ್ಲಿ ಕೊಚ್ಚಿ ಹೋಗುತ್ತಿದ್ದ ಹೆಲ್ಮೆಟ್, ಜರ್ಕಿನ್, ಕೂಲಿಂಗ್ ಗ್ಲಾಸ್ಗಳನ್ನು ಜನರು ದೋಚಿಕೊಂಡು ಹೋಗಿರುವುದು ನಿಜಕ್ಕೂ ವಿಪರ್ಯಾಸವೇ ಸರಿ. ಇದೀಗ ಭಾರಿ ನಷ್ಟ ಅನುಭವಿಸುತ್ತಿರುವ ಸಮಾವುಲ್ಲಾ ಖಾನ್ ರವರಿಗೆ ಅಧಿಕಾರಿಗಳು ಅಥವಾ ತಾಲೂಕು ಆಡಳಿತ ನೆರವಿಗೆ ಬಂದು ಪರಿಹಾರ ನೀಡಬೇಕು ಎಂದು ಎಬಿ ವಾಹಿನಿ ಮನವಿ ಮಾಡುತ್ತಿದೆ. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB News Kannada, Channagiri.
ಈ ಸೈಡ್ ಇಕ್ಕಿದ್ರಲ್ಲ.